ಪ್ರೀತಿ ವಿಚಾರಕ್ಕೆ ಕೊಲೆ ಆರೋಪಿಗಳು ಅಂದರ್- ದೇವನಹಳ್ಳಿ ಟೌನ್ನಲ್ಲಿ ವಾಸವಾಗಿದ್ದ 19 ವರ್ಷದ ಪ್ರೀತಂ ಕೊಲೆ. ದೇವನಹಳ್ಳಿ ಪೊಲೀಸರಿಂದ ಆರೋಪಿಗಳು ಸೆರೆ. ಪೊಲೀಸರಿಂದ ಸ್ಥಳ ತನಿಖೆ. ಯಲಹಂಕದ ಗಂಟಿಗಾನಹಳ್ಳಿಯಲ್ಲಿ ವಾಸವಾಗಿದ್ದ ಹುಡುಗಿಯನ್ನ ಪ್ರೀತಿಸುತ್ತಿದ್ದ ಪ್ರೀತಂ. ಇದೇ ವಿಚಾರವಾಗಿ ಎರಡು ಕುಟುಂಬಗಳ ನಡುವೆ ಪ್ರೀತಿಯ ವಿಚಾರವಾಗಿ ಗಲಾಟೆ. ಕಳೆದ ಕೆಲ ದಿನಗಳ ಹಿಂದೆ ಹುಡುಗಿಯ ಅಣ್ಣನಿಂದ ಪ್ರೀತಂಗೆ ವಾರ್ನಿಂಗ್ ಮಾಡಿದ್ರು ಹುಡುಗಿಯ ಜೊತೆ ಮಾತುಕತೆ ನಡೆಸಿದ್ದ ಪ್ರೀತಂ. ಕೊನೆಗೆ ಹುಡುಗಿ ಕೆಲಸ ಮಾಡುತ್ತಿದ್ದ ಕಂಪನಿ ಬಳಿ ಹೋಗಿ ಪ್ರೀತಂ ಕಿಡ್ನಾಪ್ ಮಾಡಿ ಹಲ್ಲೆ ನಡೆಸಿ ಪ್ರೀತಂ ಅಜ್ಜಿ ಮನೆ ಮುಂದೆ ಕಾರಿನಿಂದ ತಳ್ಳಿ ಆರೋಪಿಗಳು ಎಸ್ಕೇಪ್. ಪ್ರೀತಂ ತಂದೆ ನೀಡಿದ ದೂರಿನನ್ವಯ ಪೊಲೀಸರ ತನಿಖೆ ಚುರುಕು. ಕಡೆಗೂ ಹಂತಕನನ್ನು ಕೆಡ್ಡೆಯೇ ಕೆಡವಿದ ದೇವನಹಳ್ಳಿ ಪೊಲೀಸರು. ಆರೋಪಿಗಳಾದ ಶ್ರೀಕಾಂತ್ ಮತ್ತು ಅವನ ಸಹಚರರು ಅಂದರ್. ಇತ್ತ ಪ್ರೀತಂ ಪೋಷಕರು ಈ ಕೊಲೆಯ ಹಿಂದೆ ಹುಡುಗಿಯ ತಾಯಿಯ ಕೈವಾಡವಿದೆ ಎಂದು ಆರೋಪ. ಪೊಲೀಸರು ತನಿಖೆಯನ್ನ ಪಾರದರ್ಶಕವಾಗಿ ಮಾಡಬೇಕು ಎಂದು ಪ್ರೀತಂ ತಾಯಿ ಮನವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ನೀರಗಂಟಿಪಾಳ್ಯ ಗ್ರಾಮದಲ್ಲಿ ಘಟನೆ.
ಸರ್,
ನಿಮ್ಮ ಮಗಳ ವಿಚಾರವಾಗಿ ಒಂದು ಕೊಲೆ ಆಗಿರುವಂತದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ
ಸರ್? ಇದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ ಸರ್. ಇದು ಅವರು ಏನೋ ಹೋಗ್ಬಿಟ್ಟು ನಮ್ಮ ಮಗನಿಗೇನೋ ಟಾರ್ಚರ್ ಕೊಡ್ತಾ ಇದ್ರಂತೆ ಜಾಸ್ತಿ ನಮ್ಮ ಮಗಳಿಗೆ. ನಮ್ಮ ಮಗಳು ಚಿತ್ರದುರ್ಗದಲ್ಲಿ ಓದ್ತಾ ಇರೋದು, BAMS medical science. ಹೋಗಿ ಅಲ್ಲಿ ಪತ್ರ ಬರ್ಕೊಂಡು ನೀನೇನು ಒಪ್ಕೊಂಡಿಲ್ಲ ಅಂದರೆ ಈ ಥರ ಇದು ಮಾಡ್ಬಿಡ್ತೀನಿ ನಿನಗೆ, ಹಂಗೆ ಹಿಂಗೆ ನಿನ್ನ ಹೆಸರು ಬರ್ದಿಟ್ಬಿಟ್ಟು ಸತ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಜಾಸ್ತಿ ಪ್ರೆಷರ್ ಮಾಡಿದ್ವಿ ಸರ್. ನಾವು ಅಲ್ಲಿ ಓದೋದ್ರದ್ದೆಲ್ಲ ನಾವು ಅಷ್ಟೊಂದು ತಲೆ ಕೆಡ್ಸ್ಕೊಂತಾರಲ್ಲ, PGಯಲ್ಲಿ ಇತ್ತು. PGಯಲ್ಲಿ ಇರೋದಕ್ಕೆ ನಾವು ಯಾವಾಗೂ ಅಮೌಂಟು ಅದಕ್ಕೆ ತಿನ್ನೋದಕ್ಕೆ ಬೇಕಲ್ಲ, ಆ ಟೈಮ್ನಲ್ಲಿ ಅಮೌಂಟು ಫೋನ್ಪೇ ಮಾಡ್ತಾಯಿದ್ದೆ. ಏನು ಫೋನ್ಪೇ ಮಾಡಿದ್ರು ದುಡ್ಡು ಇಲ್ಲ ದುಡ್ಡಿಲ್ಲ ಅಂತ ಅಂದ್ಬಿಟ್ಟು ಜಾಸ್ತಿ ಇದು ಮಾಡ್ತೈತೆ, ಯಾಕೆ ಇಷ್ಟೊಂದು ದುಡ್ಡುಗೋಸ್ಕರ ಈ ಥರ ಇದು ಮಾಡ್ತೈತೆ ಅಂತ ಅಂದ್ಬಿಟ್ಟು ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಮನೆ ಊರಿಗೆ ಬಂದರು. ಊರಿಗೆ ಬಂದಾಗ ನಾನು ಓಪನ್ ಮಾಡಿ ನೋಡಿದಾಗ ಫೋನ್ಪೇದು ಆವಾಗ ಟ್ರಾನ್ಸಾಕ್ಷನ್ ಬೇರೆ ಅವರು ಫ್ರೆಂಡ್ ಕಡೆಯಿಂದ ಟ್ರಾನ್ಸಾಕ್ಷನ್ ಮಾಡಿರೋದು ಗಮನಕ್ಕೆ ಬಂತು. ಅದಾದ್ಮೇಲೆ ಏನಾಯ್ತಮ್ಮ ದುಡ್ಡು ಅಂತ ಅಂದ್ಬಿಟ್ಟು ಇದು ಮಾಡಿದಾಗ ಈ ಥರ ನಂಗೆ ಟಾರ್ಚರ್ ಕೊಟ್ಟು ಈ ಥರ ಇದು ಮಾಡ್ತಾಯಿರು, ಅದಕ್ಕೋಸ್ಕರ ಅವ್ರಿಗೆ ಹಾಕ್ಬಿಟ್ಟಿದ್ದೀನಿ ದುಡ್ಡು, ಇದ್ರಲ್ಲಿ ನಂದೇನು ತಪ್ಪಿಲ್ಲ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿರು. ಆಮೇಲೆ ಇದ್ರದ್ದೆಲ್ಲ ಮ್ಯಾಟ್ರದ್ದು ಇದು ಮಾಡ್ಬಿಟ್ಟು ಆಯ್ತಮ್ಮ.
ಅವರು ಕೊಲೆ ಮಾಡಿರೋರ್ನ ಮಾತ್ರ 5 ಜನ ಹಿಡ್ಕೊಂಡ್ ಬಂದಿದ್ದಾರೆ. ಬೇರೆ ಅಪ್ಪ ಅಮ್ಮನ್ನ ಕರ್ಸಿಲ್ಲ, ಅವ್ರ ಅಪ್ಪ ಅಮ್ಮನೇ ಸುಪಾರಿ ಕೊಟ್ಟಿ ಮಾಡ್ಸಿರೋದು, ಬೇರೆ ಯಾರು ಮಾಡ್ಸಿಲ್ಲ. ಹುಡುಗಂದೇ ತಪ್ಪು ಅಂತ ಹೇಳ್ತಾವ್ರೆ. ಇವಾಗ ಪೊಲೀಸ್ನವರು ನಮ್ಗೆ ಅವ್ರನ್ನ ಕರ್ಸಿಲ್ಲ, ಬರೀ ನಾವು ಮಾತ್ರ ಬಂದು ಬಂದು ಹೋಗ್ತಾ ಇದೀವಿ. ಯಾಕಂದ್ರೆ ನಮ್ಮ ಮಗಳನ್ನ ನಾವು ಕಳ್ಕೊಂಡಿದೀವಿ, ನಾವು ಬಂದು ಹೋಗ್ತಾ ಇದೀವಿ. ಅವ್ರನ್ನ ಕರ್ಸಿಲ್ಲ, ಮಖಾಮುಖಿ ಮಾತಾಡ್ಸಿಲ್ಲ. ಇವ್ರು ನಮ್ ತರನೇ ಅವ್ರನ್ನ ಕರ್ಸಿ ಅವ್ರು ನ್ಯಾಯ ಕೊಡ್ಸ್ಬೇಕು ತಾನೆ ನಮ್ಗೆ. ಅವ್ರ ಅಪ್ಪ ಅಮ್ಮನ್ ಮಾತ್ರ ಮುಚ್ಚಿಟ್ಟವ್ರೆ, ಹುಡುಗಿನೆಲ್ಲ ಮುಚ್ಚಿಟ್ಟವ್ರೆ. ಯಾಕಂದ್ರೆ ಹುಡುಗಿ ಭವಿಷ್ಯ ಹಾಳಾಗೋಗ್ಬಿಡುತ್ತೆ. ನನ್ ಮಗ ಹೋದ್ರು ಪರವಾಗಿಲ್ಲ, ಅವರಿಗೆ ಹುಡುಗಿ ಭವಿಷ್ಯ ಚೆನ್ನಾಗಿರ್ಬೇಕು ಅಂತ ಅವರು ಈ ತರ ಮಾಡ್ತಿದ್ದಾರೆ. ಆ ಹುಡುಗಿನ ಕರ್ಸ್ಬೇಕು, ಅವ್ರ ಅಪ್ಪ ಅಮ್ಮನ್ನ ಕರ್ಸ್ಬೇಕು, ನಮ್ಗಿನ್ನೂ ನ್ಯಾಯ ದೊರಕಿಸ್ಕೊಡ್ಬೇಕು.
ನಮ್ಗ್ ನ್ಯಾಯ ಸಿಗ್ತಾ ಇಲ್ಲ ಇನ್ನ ಏನ್.
ಮುಖ.
ಕ್ಯಾಮರಾಮ್ಯಾನ್ ಚರಣ್ ಜೊತೆ ರಾಧಾಕೃಷ್ಣ, MMK news, Devanahalli. ಇದೇ ರೀತಿಯ ವಿಡಿಯೋಸ್ಗಳಿಗಾಗಿ ನಮ್ಮ MMK Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.